Hi friends, welcome back to Arsikere Arun YouTube channel. ಇವತ್ತಿನ ವಿಡಿಯೋ ಬಂದು ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ರಾಪಿಡೋ ಬೆಸ್ಟಾ, ಓಲಾ ಬೆಸ್ಟಾ, ಊಬರ್ ಬೆಸ್ಟಾ, ಈ ಮೂರರಲ್ಲಿ ಯಾವ್ದು ಬೆಸ್ಟ್ ಬೈಕ್ ಟ್ಯಾಕ್ಸಿಗೆ, ಯಾವ್ದ್ರಲ್ಲಿ ಅರ್ನಿಂಗ್ಸ್ ಚೆನ್ನಾಗಾಗುತ್ತೆ, ಯಾವ್ದು ಈಸಿ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಾಚ್ ಮಾಡಿ, ಅವಾಗ ಮಾತ್ರ ಈ ವಿಡಿಯೋ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಇನ್ನು ಯಾರು ನೀವು ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಎಲ್ಲಾ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರುತ್ತೆ ಅಂತ ಹೇಳ್ತಾ ಇನ್ಯಾಕೆ ತಡ ಮಾಡೋಣ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಪಿಡೋ, ಓಲಾ, ಉಬರ್ ಸದ್ಯಕ್ಕೆ ಮೂರಲ್ಲೂ ಬೈಕ್ ಟ್ಯಾಕ್ಸಿ ರನ್ನಿಂಗ್ ಇದೆ. ಬಟ್ ಇವ್ರಲ್ಲಿ ಯಾವ್ದು ಬೆಸ್ಟ್, ಯಾವುದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ ಅಂತ ನೋಡ್ಕೊಂಡ್ರೆ, ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ರಾಪಿಡೋ ಬೆಸ್ಟ್ ಅಂತ ಹೇಳ್ತೀನಿ. ಇವು ಯಾಕೆ ಬೆಸ್ಟ್? ಅವು ಓಕೆ, ಬಟ್ ಅದು ಯಾಕೆ ಬೆಸ್ಟ್ ಇಲ್ಲ ಅಂತ ನೆಕ್ಸ್ಟ್ ಅದನ್ನ ಹೇಳ್ತೀನಿ. ರಾಪಿಡೋ ಏನಕ್ಕಪ್ಪ ಬೆಸ್ಟ್ ಅಂದ್ರೆ, ರಾಪಿಡೋದಲ್ಲಿ ನೀವು ಜೆಂಟ್ಸ್ ಬುಕ್ ಮಾಡಿದ್ರೆ ನೀವು ಯಾರಿಗಾರ ಕಾಲ್ ಮಾಡ್ಬೋದು, ಆ ಥರ ಆಪ್ಷನ್ ಇದೆ. Mobile number same number register ಆಗಿಲ್ಲ, ಬೇರೆ ನಂಬರಿಂದ ಆದ್ರೂ ನೀವು ಕಾಲ್ ಮಾಡ್ಬೋದು. ಬಟ್ ಇದಿದೆಯಲ್ವಾ, ಓಲಾ ಉಬರದಲ್ಲಿ ಆಗಲ್ಲ. ನೀವು ಯಾವ ನಂಬರಿಂದ ರಿಜಿಸ್ಟ್ರೇಷನ್ ಲಾಗಿನ್ ಆಗಿರ್ತೀರೋ ಓಲಾ ಉಬರ್ಗೆ, ಅದೇ ನಂಬರಲ್ಲೇ ಕಾಲ್ ಮಾಡ್ಬೇಕು ನೀವು. ಇಲ್ಲಾಂದ್ರೆ ಕಾಲೇ ಕನೆಕ್ಟ್ ಆಗಲ್ಲ ಕಸ್ಟಮರ್ಗೆ, ಇನ್ವಾಲಿಡ್ ನಂಬರ್ ಅಂತ ಬಂದ್ಬಿಡುತ್ತೆ. ಇದು ಮೇನ್ ಪ್ರಾಬ್ಲಮ್ ಯಾವುದರಲ್ಲಿ? ಓಲಾ ಉಬರಲ್ಲಿ. ಹಂಗಾಗಿ ನೀವು ಬೇರೆ ನಿಮ್ಮ ಫ್ರೆಂಡ್ I D ತಗೊಂಡು ಯೂಸ್ ಮಾಡ್ತೀನಿ ಅಂದ್ರೆ ಖಂಡಿತ ಆಗೋದೇ ಇಲ್ಲ. ನೀವು ಪೋರ್ಟರು, ಅಂಕಲ್ಲು ಇಂಥವೆಲ್ಲ ಬೇಕಾದ್ರೆ ನೀವು ಫ್ರೆಂಡ್ I D ಹಾಕೊಂಡು ಲಾಗಿನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಬಟ್ ಬೈಕ್ ಟ್ಯಾಕ್ಸಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಈ ಓಲಾಗೆ ಊಬರ್ಗೆ ಬೇರೆ ನಂಬರ್ ರಿಜಿಸ್ಟ್ರೇಷನ್ ಮಾಡಿ ನೀವು ಯಾವುದೋ ಒಂದು ನಂಬರಿಂದ ಡ್ಯೂಟಿ ಮಾಡ್ತೀನಿ ಅಂದ್ರೆ ಆಗೋದೇ ಇಲ್ಲ. ಯಾವುದೇ ಕಾರಣಕ್ಕೂ ಕಾಲ್ ಕನೆಕ್ಟ್ ಆಗಲ್ಲ ಕಸ್ಟಮರ್ಗೆ, ಅವರು ಮಾಡಿದ್ರೆ ನಿಮಗೆ ಕಾಲ್ ಬರಲ್ಲ. ಈ ತರ ಪ್ರಾಬ್ಲಮ್ ಜಾಸ್ತಿ ಇದೆ. ಹಂಗಾಗಿ ಸೇಮ್ ನಂಬರ್ ಇರಬೇಕು ಓಲಾ ಊಬರ್ ಅಲ್ಲಿ ಮಾಡ್ಬೇಕಂದ್ರೆ. ಬಟ್ ರಾಪಿಡೋದಲ್ಲಿ ಮಾಡ್ಬೋದು, ಲೇಡೀಸ್ಗೆ ಆಗಲ್ಲ. ಲೇಡೀಸ್ ಬುಕ್ಕಿಂಗ್ ಮಾಡಿದ್ರೆ ಸೇಮ್ ನಂಬರ್ ರಿಜಿಸ್ಟ್ರೇಷನ್ ಇರಬೇಕು, ಯಾಕಂದ್ರೆ ಡೈರೆಕ್ಟ್ ಕಂಪ್ನಿ ಕಲೆಕ್ಟ್ ಆಗುತ್ತೆ ಕಾಲು, ಅಲ್ಲಿಂದ ಅವ್ರಿಗೆ ಕಸ್ಟಮರ್ ಕನೆಕ್ಟ್ ಆಗುತ್ತೆ. ಈ ತರ ಆಪ್ಷನ್ ಇದೆ. ಬಟ್ ಜೆಂಟ್ಸ್ ಇದ್ರೆ ತೊಂದರೆ ಇಲ್ಲ, ಯಾವ ನಂಬರ್ ಇಂದ ಕಾಲ್ ಮಾಡಿ ಮೊಬೈಲ್ ನಂಬರ್ ಬಂದ್ಬಿಡುತ್ತೆ ಡೈರೆಕ್ಟ್. ಅದೊಂದು ಬೆನಿಫಿಟ್ ನಮಗೆ ರಾಪಿಡೋದಲ್ಲಿ. ಓಲಾ ಉಬರ್ದಲ್ಲಿ ಅದೇ ಕಾರಣಕ್ಕೂ ಕಸ್ಟಮರ್ದು ಮೊಬೈಲ್ ನಂಬರ್ ಬರೋದೇ ಇಲ್ಲ, ಕಂಪ್ನಿ ಕಾಲೇ ಬರೋದು. ಹಂಗಾಗಿ ಇವೆರಡು ಸ್ವಲ್ಪ ರಿಸ್ಕ್ ಅನ್ಸುತ್ತೆ ಡ್ಯೂಟಿ ಮಾಡಕ್ಕೆ. ಯಾಕಂದ್ರೆ ಅವರು ಕಸ್ಟಮರ್ ಆ ನಂಬರ್ ರೀಚಾರ್ಜ್ ಮಾಡ್ಕೊಂಡಿದಾರೋ, ಇನ್ಕಮಿಂಗ್ ಇನ್ಕಮಿಂಗ್ ಕಾಲ್ ಕಾನ ಅವೈಲಬಲ್ ಇದೆಯೋ ಇಲ್ವೋ ನಮ್ಗೆ ಏನು ಗೊತ್ತಾಗಲ್ಲ. ಬಟ್ ರಾಪಿಡೋದಲ್ಲಿ ವಿತ್ ಇನ್ ಸೆಕೆಂಡ್ ಕಾಲ್ ಮಾಡ್ಬಿಟ್ರೆ ಕಾಲ್ ಹೋಗ್ತಾ ಇದೆ ಇಲ್ವೋ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಹಂಗಾಗಿ ಟೆನ್ಷನ್ ಇಲ್ಲ. ಬೇಕಾದ್ರೆ ಆರ್ಡರ್ ಕ್ಯಾನ್ಸಲ್ ಮಾಡೋದು, ಏನೋ ಏನೋ ಒಂದು ಕಂಪ್ನಿ ಕನೆಕ್ಟ್ ಮಾಡೋದು, ಕಾಲ್ ಕನೆಕ್ಟ್ ಆಗ್ತಿಲ್ಲ ಅಂತ ಏನೋ ಒಂದು ಆಪ್ಷನ್ ಇರುತ್ತೆ, ಮಾಡ್ಬೋದು. ಬಟ್ ಇವರಲ್ಲಿ ಮಾಡಕ್ ಆಗಲ್ಲ, ಅದೇ ಒಂದು ತೊಂದರೆ. ಇನ್ನು ಮತ್ತೆ ಅರ್ನಿಂಗ್ಸ್ ವಿಚಾರಕ್ಕೆ ಬಂದ್ರೆ ರಾಪಿಡೋ ಬೆಸ್ಟ್, ಮಿನಿಮಮ್ ಅಮೌಂಟ್ ಕೊಡ್ತಾನೆ ಫಾರ್ಟಿ ರುಪೀಸ್. ಬಟ್ ಓಲಾದಲ್ಲಿ ಊಬರಲ್ಲಿ ಆ ಥರ ಕೊಡಲ್ಲ, ಗೊತ್ತಿರ್ಬೇಕು ನಿಮಗೆ. ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ಈ ತರ ಡಿಸ್ಟೆನ್ಸ್ ಮೇಲೆ ಚೇಂಜ್ ಆಗುತ್ತೆ ಊಬರಲ್ಲಿ ಓಲಾದಲ್ಲಿ.
ಹಂಗಾಗಿ ಮಿನಿಮಮ್ ಅಮೌಂಟ್ ಬರಲ್ಲ ಒಂದು ಒನ್ ಟು ಟೂ ಅವರ್ ಕಿಲೋಮೀಟರ್ಗೆ ಓಲಾದಲ್ಲಿ ಉಬರಲ್ಲಿ. ಹಂಗಾಗಿ ಇದಕ್ಕೆ ಇದಕ್ಕೂ ಹೋಲಿಸ್ಕೊಂಡ್ರೆ ಅದೊಂದು ಕಮ್ಮಿ. ಇನ್ಸೆಂಟಿವ್ ಅಷ್ಟೇನೆ ತುಂಬಾ ಕಡಿಮೆ ಇದೆ ಓಲಾದಲ್ಲಿ ಊಬರಲ್ಲಿ ನೋಡ್ಕೊಂಡ್ರೆ ಇನ್ಸೆಂಟಿವ್ ಕೂಡ ತುಂಬಾ ಕಮ್ಮಿ. ಇವಕ್ಕೆ ಅವಕ್ಕೂ ಡಿಫೈನ್ ಮಾಡಿದ್ರೆ ತುಂಬಾ ಮತ್ತೆ ಲಾಸೇನೆ. ಬಟ್ ಊಬರಲ್ಲಿ ಇವಾಗ ಏನೋ ಕಟ್ ಮಾಡ್ತಾ ಇಲ್ಲ, ಮುಂಚೆ ಏನ್ ಮಾಡ್ತಾ ಇದ್ದೆ ಊಬರಲ್ಲಿ ಅಂದ್ರೆ ಮೈನು ನೀವು ಎವ್ರಿ ಡೇ ಒಂದೇ ಒಂದು ಆರ್ಡರ್ ಮಾಡಿದ್ರೆ ಸಾಕು, ಲಾಗಿನ್ ಅವರ್ ಇಟ್ಕೊಂಡು twenty five rupees platform fees ಅಂತ ಕಟ್ ಮಾಡ್ತಾನೆ. ತುಂಬಾ ಲಾಸ್ ಇದು ನಿಜವಾಗ್ಲೂ ಹೇಳ್ಬೇಕಾದ್ರೆ. ಕಮಿಷನ್ ಅಲ್ದಾನೆ ಎಕ್ಸ್ಟ್ರಾ ಇದನ್ನ ಕಟ್ ಮಾಡ್ತಾನೆ ಟ್ವೆಂಟಿ ಫೈವ್ ರುಪೀಸ್. ಇದೇನು ಕಟ್ ಮಾಡ್ತಾನೆ ಅಂತಾನೆ ಗೊತ್ತಿಲ್ಲಪ್ಪ. ನೀವು ಜಸ್ಟ್ ಲಾಗಿನ್ ಮಾಡಿ ಏನೋ ಒಂದು ಆರ್ಡರ್ ಒಂದು ಐವತ್ತು ರೂಪಾಯಿ ಆರ್ಡರ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಅವತ್ತೇನು ಅದಕ್ಕೊಂದು ಐದು ರೂಪಾಯಿ ಹತ್ತು ರೂಪಾಯಿ ಕಮಿಷನ್ ಅವತ್ತು ಕಟ್ ಆಗುತ್ತೆ. ಬಟ್ ಮಾರದಿನ ತೆಗೆದು ನೋಡಿ ನಿಮಗೆ ವ್ಯಾಲೆಟ್ ಅಲ್ಲಿ ಮೈನಸ್ ಟ್ವೆಂಟಿ ಫೈವ್ ರುಪೀಸ್ ಮಾಡ್ಬಿಡ್ತಾನೆ. ಕೇಳಿದ್ರೆ ಪ್ಲಾಟ್ಫಾರ್ಮ್ ಫೀಸ್ ಅಂತ. ಒಂದು ಆರ್ಡರ್ ಮಾಡಿ ಹತ್ತು ಆರ್ಡರ್ ಮಾಡಿ ಒಂದ್ ದಿನಕ್ಕೆ twenty five rupees platform fees cut ಆಗುತ್ತೆ. ಇದೇನಪ್ಪ ಅಂದ್ರೆ ಪಾರ್ಟ್ ಟೈಮ್ ಮಾಡೋರಿಗೆ ತುಂಬಾ ಸ್ವಲ್ಪ ಲಾಸ್ ಊಬರ್ ಅಲ್ಲಿ. ಒಂದು ಎರಡು ಆರ್ಡರ್ ಮಾಡೋರಿಗೆ ತುಂಬಾ ಕಷ್ಟ. ಬಟ್ ಫುಲ್ ಟೈಮ್ ಮಾಡೋರಿಗೆ ಏನ್ ತೊಂದರೆ ಇಲ್ಲ, ಟ್ವೆಂಟಿ ಫೈವ್ ರುಪೀಸ್ ಒಂದು ಆರ್ಡರ್ದು ಹೋದ್ರೆ ತೊಂದರೆ ಇಲ್ಲ ಅಂತ ಹೇಳ್ಬಿಡ್ಬೋದು. ಬಟ್ ಯಾವ್ದೋ ಒಂದು ಎರಡು ಆರ್ಡರ್ ಮಾಡ್ತಾರಲ್ಲ ಅವ್ರಿಗೆ ಲಾಸ್ ಪಾಪ. ಸುಮ್ಮನೆ ಇಪ್ಪತ್ತೈದು ರೂಪಾಯಿ ತಿನ್ನಂಗಲ್ಲ ಉಣ್ಣಂಗಲ್ಲ, ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ಇದೊಂದು. ಇನ್ನು ಓಲಾದಲ್ಲಿ ಓಲಾದಲ್ಲಿ ಗೊತ್ತಿರ್ಬೇಕು ತುಂಬಾ ಲಾಂಗ್ ಪಿಕಪ್, ನಿಯರೆಸ್ಟ್ ಬರೋದೇ ಇಲ್ಲ ಓಲಾದಲ್ಲಿ. ಈ ಪೋರ್ಟ್ರಲ್ಲಿ ಬರ್ತಾವಲ್ಲ ಮೂರ್ ನಾಲ್ಕು ಕಿಲೋಮೀಟರ್ ಪಿಕಪ್ ಮೆಟೀರಿಯಲ್ ಆ ತರ ಕೊಡ್ತಾರೆ ಓಲಾದಲ್ಲಿ. ಎಲ್ಲ ನಾಲ್ಕರಿಂದ ಐದು ಕಿಲೋಮೀಟರ್. ಹತ್ತು ಆರ್ಡರ್ ಶೋ ಆದ್ರೆ ಒಂದ್ ಆರ್ಡರ್ ಏನೋ ಬರುತ್ತೆ ನಿಯರೆಸ್ಟ್, ಒಂದ್ ಕಿಲೋಮೀಟರ್ ಟೂ ಕಿಲೋಮೀಟರ್ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಫೋರ್ ಫೈವ್ ಕಿಲೋಮೀಟರ್. ನಾಲ್ಕೈದು ಕಿಲೋಮೀಟರ್ ಯಾರು ಹೋಗ್ತಾರಪ್ಪ ಪಿಕಪ್ಗೆ? ಈಗ ನಾಲ್ಕೈದು ಕಿಲೋಮೀಟರ್ ಪಿಕಪ್ ಹೋಗೋರು ಕಸ್ಟಮರ್ ವೆಯ್ಟ್ ಮಾಡ್ತಾರಾ? ಖಂಡಿತ ಇಲ್ಲ. ಅವರು one or two minutes wait ಮಾಡೋದೇ ದೊಡ್ಡ ವಿಷಯ. ಕಸ್ಟಮರ್ಗಳು ಅರ್ಜೆಂಟ್ ಹೋಗೋರು ಇರ್ತಾರೆ. ಇನ್ನು ಹತ್ತರಿಂದ ಹದಿನೈದು ನಿಮಿಷ ಅವರಿಗೆ ಡಿಸ್ಪ್ಲೇಲಿ ಶೋ ಆಗ್ಬಿಟ್ರೆ ವೆಯ್ಟಿಂಗ್ ಟೈಮ್ ಇಮಿಡಿಯೇಟ್ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಂಗಾಗಿ ಓಲಾ ಡ್ಯೂಟಿ ಮಾಡಕ್ಕಂತೂ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ತುಂಬಾ ಪ್ರಾಬ್ಲಮ್ ಇದೆ. ಪಿಕಪ್ ಹೆವಿ ಲಾಂಗ್ ಪಿಕಪ್ ಎಳಿತಾನೆ. ಮತ್ತೆ ಸಿಟಿ ಒಳಗಡೆ ಅಷ್ಟೇನೆ ಆರ್ಡರ್ ಜಾಸ್ತಿ ಶೋ ಆಗೋದು, ಊಬರ್ಗಾಗ್ಲಿ ಓಲಾಗಾಗ್ಲಿ. ಔಟ್ ಸೈಡ್ ಝೋನ್ ಅಲ್ಲಿ ಆರ್ಡ್ರೇ ಬರಲ್ಲ ಓಲಾ ಊಬರ್ಗೆ. ಗೊತ್ತಿರ್ಬೇಕು ನೀವು ಹೊರಗಡೆ ನೋಡಿ ಆನ್ ಮಾಡಿ ನೋಡಿ, ಹತ್ತು ನಿಮಿಷಕ್ಕೆ ಹದಿನೈದು ನಿಮಿಷಕ್ಕೆ ಒಂದು ಆರ್ಡರ್ ಶೋ ಆಗುತ್ತೆ ಊಬರ್ ಅಲ್ಲಿ ಓಲಾದಲ್ಲಿ. ಬಟ್ ರಾಪಿಡ್ದಲ್ಲಿ ಹಂಗಲ್ಲ, ಸೆಕೆಂಡ್ ಒಂದೊಂದು ಆರ್ಡರ್ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇರ್ತವೆ. ಇದ್ರ ಬುಕ್ಕಿಂಗ್ ಆಪ್ಷನ್ ಕೂಡ ಚೆನ್ನಾಗಿದೆ ರಾಪಿಡೋದಲ್ಲಿ, ಎಲ್ಲರಿಗೂ ಗೊತ್ತಿರಬೇಕು, ಬುಕ್ ಮಾಡೋರ್ಗೂ ಗೊತ್ತಾಗುತ್ತೆ. ಈಸಿಯಾಗಿ ಬುಕ್ ಮಾಡ್ಬೋದು, ಏನು ಗೊತ್ತಿಲ್ಲದಿರೋ ರಾಪಿಡಲ್ಲಿ ಬುಕ್ಕಿಂಗ್ ಮಾಡ್ಬೋದು. ಜಸ್ಟ್ ಆ ತರ ಟೈಪ್ ಮಾಡಿದ್ರೆ ಇಮಿಡಿಯೇಟ್ ಲೊಕೇಶನ್ ತಗೊಳುತ್ತೆ, ನೀವು ಇರೋ ಜಾಗ ಆಟೋಮೆಟಿಕ್ ತಗೊಂಡ್ಬಿಡುತ್ತೆ ಅದೇನೆ ಮ್ಯಾಪ್ ಅಲ್ಲಿ. ನೀವು ಎಲ್ಲಿಗೆ ಹೋಗ್ಬೇಕು ನೆಕ್ಸ್ಟ್, ವೇರ್ is going ಅಂತ ತೋರಿಸುತ್ತೆ. ಅಲ್ಲಿ ಎಲ್ಲಿ ಹೋಗ್ಬೇಕು ಅನ್ನೋದು ನಿಮಗೆ ಮ್ಯಾಪ್ ಗೊತ್ತಿದ್ರೆ ಮ್ಯಾಪ್ ಅಲ್ಲಿ ಕೂರಿಸ್ಬೋದು, ಇಲ್ಲ ಟೈಪ್ ಮಾಡಿದ್ರೆ ಸಾಕು ಹೋಗಿ ಈಗ ಸರ್ಚಿಂಗ್ ಅಲ್ಲಿ ಇಮಿಡಿಯೇಟ್ ಲೊಕೇಶನ್ ತಗೊಳುತ್ತೆ. ಹಾಗಾಗಿ ಬುಕ್ಕಿಂಗ್ ಮಾಡೋದಕ್ಕೆ ತುಂಬಾ ಈಸಿ ಇದೆ. ಇನ್ನು ಓಲಾದಲ್ಲಿ ಊಬರಲ್ಲಿ ಬುಕ್ ಮಾಡಕ್ ತುಂಬಾ ಕಷ್ಟ. ಅದು ಎಕ್ಸ್ಪೀರಿಯನ್ಸ್ ಇರೋರು ಮಾತ್ರನೇ ಬುಕ್ ಮಾಡ್ಬೋದು ಓಲಾ ಊಬರ್. ಅಂದ್ರೆ ಏನು ಅದು ಮ್ಯಾಪ್ ಸೆಟ್ ಮಾಡಕ್ಕೆ ಆಗಲ್ಲ, ನಾವಂತ ಸೆಟ್ ಮಾಡಿದ್ರೆ ಅದೊಂತಕ್ ಹೋಗಿರುತ್ತೆ. ಯಾವ ತರ ಗೊತ್ತಿರೋರು ಕೂಡ ಒಂದೊಂದ್ ಟೈಮ್ ಯಾಮಾರ್ಬಿಡ್ತಾರೆ ಓಲಾ ಊಬರ್ ಅಲ್ಲಿ. ಹಂಗಾಗಿ ಈ ತರ ತುಂಬಾ ರಿಸ್ಕ್ ಅದು ಬುಕ್ ಮಾಡೋದು. ಅದಕ್ಕೋಸ್ಕರ ಜನ ಏನ್ ಮಾಡ್ತಾರೆ, ಜಾಸ್ತಿ ಓಲಾ ಊಬರ್ ಯೂಸ್ ಮಾಡಲ್ಲ. ಆಲ್ಮೋಸ್ಟ್ ನೂರಕ್ಕೆ ಎಪ್ಪತ್ ಪರ್ಸೆಂಟ್ ಜನ ರಾಪಿಡೋನ ಯೂಸ್ ಮಾಡೋದು, ಬೈಕ್ ಟ್ಯಾಕ್ಸಿಗಾಗ್ಲಿ ಆಟೋಕ್ಕಾಗ್ಲಿ ಕ್ಯಾಬ್ಗಾಗ್ಲಿ. ತರ್ಟಿ ಪರ್ಸೆಂಟ್ ಜನ ಅಷ್ಟೇನೆ ಓಲಾ ಮತ್ತೆ ಊಬರ್ ಯೂಸ್ ಮಾಡ್ತಾರೆ, ಯೂಸ್ ಮಾಡ್ತಾ ಇರೋದು.
ಕಷ್ಟ ಅದು ಬುಕ್ಕಿಂಗ್ ಮಾಡಕ್ ಸ್ವಲ್ಪ ರಿಸ್ಕ್, ಕನ್ಫ್ಯೂಷನ್ ಆಗುತ್ತೆ. ಅರ್ಜೆಂಟ್ ಹೋಗ್ಬೇಕಂದ್ರೆ ಬುಕ್ ಮಾಡೋಕೆ ಆಗಲ್ಲ. ಈ ಓಲಾದಲ್ಲಿ ಏನಾಗುತ್ತೆ, ಒನ್ ಟೈಮ್ ಬುಕ್ ಮಾಡಿರ್ತೀವಿ, ಬ್ಯಾಕ್ ಹೋಗ್ಬಿಟ್ರೆ ಮತ್ತೆ ಓಪನ್ ಮಾಡಿದ್ರೆ ನಿಮ್ ಬುಕ್ಕಿಂಗ್ ತೋರ್ಸೋದೇ ಇಲ್ಲ. ಟ್ರ್ಯಾಕ್ ಎಲ್ಲಿದೆ, ಯಾವ ಆರ್ಡರ್ ಲೈವ್ ಅಲ್ಲಿ ಇದಾರ, ಬರ್ತಾ ಇದಾರ ಅಂತ. ನಾವೇನು ಬುಕ್ಕೇ ಆಗಿಲ್ಲ ಅನ್ನೋದಕ್ಕೆ ಮತ್ತೆ ಇನ್ನೊಂದು ಬುಕ್ ಮಾಡ್ಬಿಡ್ತಾರೆ. ಈ ತರ ಪ್ರಾಬ್ಲಮ್ ಜಾಸ್ತಿ. ಮತ್ತೆ ಇನ್ನೊಂದು ಬುಕ್ ಮಾಡ್ತಾರೆ, ಅದು ಬಂದ್ಮೇಲೆ ಅವ್ರಲ್ಲಿ ಹೋಗ್ಬಿಡ್ತಾರೆ ಹತ್ಕೊಂಡು. ಇನ್ನೊಬ್ಬ ಲೇಟಾಗಿ ಬರ್ತಾನೆ ಬುಕ್ಕಿಂಗ್ ಅಲ್ಲಿ, ಕಸ್ಟಮರ್ ಇರಲ್ಲ. ಕಾಲ್ ಮಾಡಿದ್ರೆ ಅವ್ರ ಕಸ್ಟಮರ್ ಹೇಳ್ತಾರೆ, ಸರ್ ನಾವು ಕ್ಯಾನ್ಸಲ್ ಮಾಡ್ಬಿಟ್ಟಿದೀವಿ ಆಲ್ರೆಡಿ, ಬೇರೆ ಬುಕ್ ಮಾಡ್ಕೊಂಡು ಹೋಗಿದೀವಿ ಅಂತಾರೆ. ಬಟ್ ಕ್ಯಾನ್ಸಲ್ ಆಗಿರಲ್ಲ ಅದು. ಅವ್ರ ಅವ್ರು ಬುಕ್ ಮಾಡಿರೋ ಕಸ್ಟಮರ್ಗೂ ತೋರ್ಸಲ್ಲ. ಆ ತರ ಪ್ರಾಬ್ಲಮ್. ಬಟ್ ರಾಪಿಡೋದಲ್ಲಿ ಹಂಗಲ್ಲ. ನೀವೇನ್ ಬುಕ್ ಮಾಡಿರ್ತಾರೆ, ಬ್ಯಾಕ್ ಹೋದ್ರೂ ಅಷ್ಟೇ, ಮತ್ತೆ ಇಮಿಡಿಯೇಟ್ ಆ್ಯಪ್ ಓಪನ್ ಮಾಡಿದ್ರೆ ಬುಕ್ಕಿಂಗ್ ಟ್ರ್ಯಾಕ್ ತೋರಿಸ್ತಾ ಇರುತ್ತೆ. ಎಲ್ಲಿ ಬರ್ತಾ ಇದಾರೆ ರೈಡರು, ಎಷ್ಟೊತ್ತಿಗೆ ಅರೈವ್ಡ್ ಆಗ್ತಾರೆ, ಎಷ್ಟು ನಿಮಿಷ ಇದೆ, ಪಿನ್ ಟು ಪಿನ್ ಮಾಹಿತಿನ ತೋರಿಸುತ್ತೆ. ಹಂಗಾಗಿ ಬುಕ್ಕಿಂಗ್ ಆಪ್ಷನ್ ರಾಪಿಡೋ ತರ ಕೊಟ್ರೆ ಕಸ್ಟಮರ್ಗೂ ಚೆನ್ನಾಗಿರುತ್ತೆ, ರೈಡರ್ಗೆ ಡ್ಯೂಟಿ ಮಾಡೋಕ್ಕೂ ಚೆನ್ನಾಗಿರುತ್ತೆ. ರೆಸ್ಪಾನ್ಸ್ ಚೆನ್ನಾಗಿದೆ ರಾಪಿಡೋದಲ್ಲಿ. ಬಟ್ ಓಲಾದಲ್ಲಿ, ಊಬರಲ್ಲಿ ಗೊತ್ತಿರಬೇಕು, ಕಸ್ಟಮರ್ ಕೇರ್ ಕನೆಕ್ಟ್ ಆಗಲ್ಲ. ತುಂಬಾ ರಿಸ್ಕ್ ಅಂದ್ರೆ ತುಂಬಾ ರಿಸ್ಕ್ ಇದು. ಬರೀ ಮೆಸೇಜ್, ಓನ್ಲಿ ಮೆಸೇಜ್ ಚಾಟಿಂಗ್ ಅಷ್ಟೇ ಮಾಡಬೇಕು ಓಲಾ ಊಬರಲ್ಲಿ. ಏನು ಮೆಸೇಜ್ ಆಗ್ತಾನೆ ಇಲ್ಲ, ಅದು ತುಂಬಾ ವೆಯ್ಟಿಂಗ್ ಟೈಮ್ ತಾಂತಾನೆ, ಆಗೋದೇ ಇಲ್ಲ ಅದು ಕಸ್ಟಮರ್ ಸಿಕ್ಕಿಲ್ಲ ಅಂದ್ರೆ. ಬಟ್ ರಾಪಿಡೋದಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಕಸ್ಟಮರ್ ರೆಸ್ಪಾನ್ಸ್ ಇದೆ, ಅಟೆಂಡ್ ಮಾಡ್ತಾರೆ, ಸಾಲ್ವ್ ಆಗುತ್ತೆ ಪ್ರಾಬ್ಲಮ್. ಬೇರೆ ಇವೆರಡರಲ್ಲಿ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ಡೆಲಿವರಿ ಮಾಡೋಕೆ ಆಗ್ಲಿ, ಕಸ್ಟಮರ್ ಪಿಕಪ್ ಡ್ರಾಪ್ ಮಾಡೋಕ್ಕಾಗ್ಲಿ ಅಂಡ್ ಬುಕ್ಕಿಂಗಿಗಾಗ್ಲಿ ರಾಪಿಡೋ is the best ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿ ಇಟ್ಟಿದ್ದಾನೆ ಆಪ್ಷನ್. ತುಂಬಾ ಓಲ್ಡ್, ಬಟ್ ಇದಕ್ಕಿಂತ ಓಲ್ಡ್ ಕಂಪ್ನಿ ಓಲಾ ಉಬರ್ ಆದ್ರೂ ರಾಪಿಡೋ ಅಷ್ಟು ಆ್ಯಪ್ ಡೆವಲಪ್ಮೆಂಟ್ ಆಗಿಲ್ಲ ಓಲಾ ಉಬರ್ ಅಲ್ಲಿ. ಪಿಕ್ಕಿಂಗ್ ಪಿಕಪ್ ಆಗ್ಬೋದು, ಡ್ರಾಪ್ ಆಗ್ಬೋದು. ತುಂಬಾ ಟಫ್ ಇದೆ, ಬುಕ್ಕಿಂಗ್ ಮಾಡಕ್ ಆಗಲ್ಲ. ಹಂಗಾಗಿ ರಾಪಿಡೋ ಮಾತ್ರ ಸೂಪರ್ ಆಗಿದೆ ಎಲ್ಲದಕ್ಕೂ ಅಷ್ಟೇನೆ, ಅರ್ನಿಂಗ್ಸು ಅಷ್ಟೇನೆ. ನಿನ್ನೆ ಎಲ್ಲ ತರ ಅರ್ನಿಂಗ್ಸ್ ಹೇಳಿದ್ದೆ ಆ ವಿಡಿಯೋದಲ್ಲಿ. ರಾಪಿಡೋ, ಓಲಾ, ಊಬರ್ ಈ ಮೂರ್ಕು ಕಂಪೇರ್ ಮಾಡಿ ನೋಡಿದ್ರೆ ರಾಪಿಡೋ ನಂಬರ್ ಒನ್ ಅಲ್ಲೇ ಇರುತ್ತೆ ಯಾವತ್ತೂ. ನೆಕ್ಸ್ಟ್ ಊಬರ್ ಬರುತ್ತೆ, ಥರ್ಡ್ ಒನ್ ಓಲಾ ಬರುತ್ತೆ. ಹಂಗಾಗಿ ಅದಕ್ಕೋಸ್ಕರ ಜಾಸ್ತಿ ಜನ ಇವತ್ತು ಯೂಸ್ ಮಾಡ್ತಾ ಇರೋದೇ ರಾಪಿಡೋ ಬೈಕ್ ಟ್ಯಾಕ್ಸಿನ. ಬುಕ್ಕಿಂಗ್ ಆಗ್ಬೋದು, ಡೆಲಿವರಿ ಫೀಲ್ಡ್ಗೆ ಆಗ್ಬೋದು, ಹುಡುಗರು ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾರೆ. ಯಾಕೆಂದ್ರೆ ಈಸಿ ಇದೆ ಆಪ್ಷನ್ ಎಲ್ಲರಿಗೂ ಅಂತ. ಹಂಗಾಗಿ ನಮಗೆ ರಾಪಿಡೋ is the best ಅಂತ ಹೇಳ್ತೀವಿ. ಬೇರೆಯವ್ರಿಗೆ ಯಾವ್ದು ಈಸಿ ಇದೆ ಅಂತ ಅದು ಅವ್ರಿಗೆ ಗೊತ್ತು. ನಮ್ಮ ಪ್ರಕಾರ ರಾಪಿಡೋ ಬೆಸ್ಟ್ ಹೇಳ್ತೀನಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ತಿಳ್ಕೊಂಡಿರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day friends.